ನಮಸ್ಕಾರ Karnataka, welcome back to K A twenty Motos. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನಾನು ನಾರ್ಮಲ್ ವ್ಲಾಗ್ ಮಾಡೋಕ್ಕೆ ಬಂದಿರೋದಲ್ಲ, ಸೊ ಹಾಗೆ ಮಾಡಿಫಿಕೇಷನು ಅಲ್ಲ, ಒಂದು ಸಣ್ಣ ಇನ್ಫಾರ್ಮೇಷನು. ಸೊ ಎಲ್ಲರೂ ಫೇಸ್ ಮಾಡ್ತಾ ಇರುವಂಥ ಪ್ರಾಬ್ಲಮ್ಮು, ಅದ್ರ ಬಗ್ಗೆ ಒಂದು ಹೇಳೋಣ ಅಂತ ಬಂದೆ. ಸೊ ನಾನಿವತ್ತು ಹೋಗ್ತಾ ಇರುವಂಥ ರೋಡ್ ಆಯಿತಾ, ಇದು ಸಿದ್ದಾಪುರ ಟು ಶಿವಮೊಗ್ಗ, ಸಿದ್ದಾಪುರ ಟು ಶಿವಮೊಗ್ಗ ಇದೆ, ಶಿವಮೊಗ್ಗ ಟು Udupi ಹೋಗೋ ರೋಡ್ ಇದು. ಸೊ ಸ್ಟೇಟ್ ಹೈವೇ ಆಯಿತಾ. ಸೊ ಇದ್ರ ಬಗ್ಗೆ ಏನಕ್ಕೆ ವೀಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ವೀಡಿಯೋ ಸ್ಟಾರ್ಟ್ ಮಾಡಲಿಕ್ಕಿಂತ ಮುಂಚೆ ಒಂದು ವಿಷಯ ಹೇಳ್ಬಿಡ್ತೀನಿ. ನಮ್ಮ ಚಾನಲಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಆಲ್ರೆಡಿ ಆಗಿದೆ. ಸೊ ಅದಕ್ಕೋಸ್ಕರ ಒಂದು ಕ್ಯೂ ಆ್ಯಂಡ್ ಎ ಮಾಡೋಣ ಅಂತ. ಸೊ ನಿಮ್ಗೇನೇ ಒಂದು ಕ್ವಶನ್ ಇದ್ದರೂ ಕಮೆಂಟಲ್ಲಿ ಕೇಳಿ. ಸೊ ಹಾಗೆ ನಂದು ಇನ್ಸ್ಟಾಗ್ರಾಮ್ ಇದೆ, ಅಲ್ಲೂ ಕೇಳಿ. ಸೊ ಒಂದು ಎಲ್ಲ ಸೇರಿ ಒಂದು ವೀಡಿಯೋ ಮಾಡೋಣ ಅದ್ರ ಬಗ್ಗೆ. ಸೊ ಇವತ್ತಿನ ವೀಡಿಯೋ ಇದೆಯಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಹೇಳಲ್ಲ, so max to max share ಮಾಡಿ, ಎಲ್ರಿಗೂ ಗೊತ್ತಾಗಲಿ. ಸೊ ಇದೊಂದು ರೋಡ್ ಅಂತ ಎಷ್ಟು ಬೇಗ ಆಗುತ್ತೆ ನೋಡೋಣ ಆಯಿತಾ. ಏನಕ್ಕಂದರೆ ಇದು ಮೇನ್ ರೋಡ್ ಆಯಿತಾ. ನಿಮ್ಮ ಉಡುಪಿಯಿಂದ ನಾವೆಲ್ಲಾದ್ರೂ ಶಿವಮೊಗ್ಗ ದೊಡ್ಡ ದೊಡ್ಡ ಗೂಡ್ಸ್ ಗಾಡಿಗಳು ಓಡ್ತದೆ, ಅಂದರೆ ಟೆನ್ ವೀಲ್ಗಿಂತ ಮೇಲೆ ಜಾಸ್ತಿ ವೀಲ್ ಲಾಂಗ್ ಗಾಡಿಗಳೆಲ್ಲ ಬೇ ಎಲ್ಲಿಗಾದ್ರೂ Udupi ಟು ಶಿವಮೊಗ್ಗ ಹೋಗ್ಬೇಕಂದ್ರೆ ಮ್ಯಾಕ್ಸ್ ಟು ಮ್ಯಾಕ್ಸ್ ಯೂಸ್ ಆಗೋ ರೋಡೇ ಇದಾಯ್ತಾ, ಗೂಡ್ಸ್ ಗಾಡಿ ಕ್ಯಾರಿ ಮಾ ಗೂಡ್ಸ್ನ ಕ್ಯಾರಿ ಮಾಡಲಿಕ್ಕೆ. ಏನಕ್ಕಂದರೆ ಇದು ಸ್ಟೇಟ್ ಹೈವೇ, ಒಂದು ಡಿಸ್ಟ್ರಿಕ್ಕಿಂದ ಮತ್ತೊಂದು ಡಿಸ್ಟ್ರಿಕ್ ಹೋಗುತ್ತೆ. ಮತ್ತು ಇಲ್ಲಿರುವಂಥ ಆಗುಂಬೆ ಘಾಟಲ್ಲಿ ಆಗಲ್ಲ, ಹಾಗೆ ನಮ್ಮ ಕೊಲ್ಲೂರು ಘಾಟ್ ಇದೆ, ಅಲ್ಲೂ ದೊಡ್ಡ ದೊಡ್ಡ ವೆಹಿಕಲ್ಸ್ ತೊಗೊಂಡು ಹೋಗೋಕ್ಕಾಗಲ್ಲ. ಸೊ ಎಲ್ಲಕ್ಕಿಂತ ಜಾ ದೊಡ್ಡ ದೊಡ್ಡ ವೆಹಿಕಲ್ ತೊಗೊಂಡು ಹೋಗೋ ಘಾಟ್ ಯಾವುದಂದರೆ ಅದು ಹುಲಿಕಲ್ ಘಾಟು, ಬಾಳೆಬೇರ್ ಘಾಟ್ ಅಂತಲೇ ಕರೀತಾರೆ. ಅಂದರೆ ಇದೇ ರೂಟಲ್ಲಿ ಹೋಗಿ ಹೋಗಬೇಕು ಅದು. ಸೊ ಆ ರೂಟಲ್ಲಿ ಹೋಗ್ಬೇಕಂದ್ರೆ ಎಲ್ಲ ದೊಡ್ಡ ದೊಡ್ಡ ಗಾಡಿಗಳು ಬರ್ತದೆ, ರೋಡ್ ಮಾತ್ರ ಏನೂ ಇಲ್ಲ ಗೈಸ್. ಮೇಯ್ನ್ ರೋಡು ಇದನ್ನು ನಾವೇನು ಒಳಗಿರೋ ರೋಡ್ ಅಂತ ಸಮ್ ಮಾಡಿ ಅಂತ ಯಾವತ್ತೂ ಕೇಳಿಲ್ಲ. ಸೊ ಇದನ್ನಾದರೂ ಸಮ್ ಮಾಡಿ ಅಂತ ಇಲ್ಲಿ ನೋಡಿ ತೋರಿಸ್ತೀನಿ ನಿಮಗೆ. ಇಲ್ಲಿ ಇಡೀ ನೀವು ಇಲ್ಲಿಂದ ನೀವು ಸಿಮ ಎಲ್ಲಿಗೆ ಹೋದ್ರೂ ಇದೇ ಥರ ಫೋಟೋಸ್ಗಳು ಸಿಗುತ್ತೆ. ನೀವು ಶಂಕರನಾರಾಯಣ ಟು ಹಾಲಾಡಿ ಹೋದರೆ ಮಾತ್ರ ಸಿಗಲ್ಲ ಆಯಿತಾ ಈ ರೋಡಲ್ಲಿ. ಯಾಕಂದರೆ ಅದು ಮೊನ್ನೆತ್ಲೆ ಆಗಿರೋದು, ಸಿಗಲ್ಲ ಅಂತಲ್ಲ, ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಏನಕ್ಕಂದರೆ ಮೊನ್ನೆ ಮಾಡಿರೋ ರೋಡೇ ಫುಲ್ ಬ್ರೇಕ್ ಆಗಿದೆ, ಏನೂ ಇಲ್ಲ, ಸೈಡ್ಗಳಲ್ಲೆಲ್ಲ pothole ಆಗಿದೆ. ಎಲ್ಲಾದ್ರೂ ಗಾಡಿ ಆಡ್ಸಿದ್ರೆ ವೀಲ್ ಡಮ್ ಆಗುತ್ತೆ, ಆ ಥರ ಹೊಂಡಗಳಾಗಿದೆ ಅದರಲ್ಲೂ ರೋಡ್ ಸೈಡಲ್ಲಿ. ಸೊ ಇದು ನೋಡಿ, ಇದು ಇವಾಗ ಸೊ ತುಂಬ ದೊಡ್ಡ ದೊಡ್ಡ ಹೊಂಡ ಇದೆ. ಎಷ್ಟು ದೊಡ್ಡ ಹೊಂಡ ಅಂದರೆ ಅಲ್ಲಿ ಮುಂದ್ಗಡೆ ಇದೆ, ಒಬ್ಬೊಬ್ಬರನ್ನ ಹಾಕಿ ಮುಚ್ಚಬೋದು, ಅಷ್ಟು ದೊಡ್ಡ ಹೊಂಡ ಆಗಿತ್ತು. ಮೊನ್ನೆ ಮೊನ್ನೆ ಇದು ಈ ವೀಕಲ್ಲಿ ಬಂದು ಇದಕ್ಕೆಲ್ಲ ಇದು ಹಾಕಿ ಹೋಗಿರೋದು, ಏನದು ಜಲ್ಲಿ, ಆ ಜಲ್ಲಿ ಮತ್ತು ಸಿಮೆಂಟ್ ಹೊಡಿ ಏನೋ ಮಿಕ್ಸ್ ಮಾಡಿ ಹಾಕ್ತಾರಲ್ಲ, ಅದನ್ನ ಹಾಕ್ಬಿಟ್ಟು ಹೋಗಿದ್ದಾರೆ. ಅದು ಇವಾಗ ಒನ್ ವೀಕ್ ಆಯ್ತಾ. ದೊಡ್ಡ ದೊಡ್ಡ ಗಾಡಿಗಳು ಹೋದ್ರೆ ಅದೆಲ್ಲ ಉಳಿಯಲ್ಲ, ಕಿತ್ಕೊಂಡು ಅಷ್ಟೇ ದೊಡ್ಡ ಹೊಂಡ ಆಗುತ್ತೆ ವಾಪಸ್ಸು. ಆಲ್ಮೋಸ್ಟ್ ಒಂದೆರಡು ತಿಂಗಳಿಂದ ಅಲ್ಲ ಇದೇ ಹಣೆ ಬರ ಇಲ್ಲಿ ಈ ರೋಡಿಂದು. ಆಲ್ಮೋಸ್ಟ್ ಸ್ವಲ್ಪ ತಿಂಗಳಾಗಿಲ್ಲ, ನಿಯರ್ ಬೈ ವರ್ಷನೂ ಆಗ್ತಾ ಬಂತೆ ನಾವು ಈ ರೋಡ್ ಹಾಳಾಗಿ. ಇನ್ನೂ ಏನೇ ಏನು ಒಂದು ಸಣ್ಣ ವರ್ಕ್ಸ್ ಆಯ್ತಾ ಇದ್ರಲ್ಲಿ ಸ್ಟಾರ್ಟ್ ಆಗಿಲ್ಲ, ಏನು ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ನೋಡಿ, ಇದೊಂದು ಸ್ವಲ್ಪ ರೋಡು ಸರಿ ಇರೋದು, ಅಲ್ಲಿ ಹಿಂದ್ಗಡೆ ಒಂದು ಸ್ವಲ್ಪ ಸಿಕ್ತಿತ್ತು, ಇನ್ನು ಮುಂದ್ಗಡೆನೂ ಒಂದು ಸ್ವಲ್ಪ ಸಿಗುತ್ತೆ. ಇದು ಇದು ಅಂದರೆ ಸ್ವಲ್ಪ ಸ್ಟ್ರಾಂಗ್ ಇರೋ ರೋಡೇನೋ ಮೋಸ್ಟ್ಲಿ, ಇದು ಬೇರೆ ಕನ್ಸ್ಟ್ರಕ್ಟರ್ ಯಾರೋ ವಹಿಸ್ಕೊಂಡಿರೋದೇನೋ ಅದಂಗೆ ಗೊತ್ತಿಲ್ಲ. ಏ ಇಲ್ಲಿ ನೋಡಿ ಇವಾಗ ಸ್ಟಾರ್ಟ್ ಆಯ್ತು. ಇದು ಆ್ಯಕ್ಚುಲಿ ಇದು ಹೊಸ ರೋಡೇ ಹೋಯ್ತು, ಏನಿಲ್ಲ, ಹೊಂಡ ಬಿದ್ದಿದೆ ಸ್ವಲ್ಪ ಅಲ್ಲ, ಸೊ ನಮ್ಮ ಗೌರ್ಮೆಂಟು ಏನು ಬೇಕು ಅದನ್ನು ಮಾಡ್ತಾ ಇಲ್ಲ ಆಯಿತಾ. ಈ ಥರ ಬ್ಯಾಡದೇ ಇರೋ ಕೆಲಸಗಳು ಬೇಕಾದರೆ ಮಾಡ್ತಾರೆ, ಈ ಥರ ಸರಿ ಮಾಡೋ ಕೆಲಸ ಅದನ್ನೆಲ್ಲ ಮಾಡಲ್ಲ. ಎಕ್ಸಾಂಪಲ್ ನೋಡಿ, ಶರಾವತಿ ನದಿಗೆ ಅದೇನೋ ನೀರನ್ನ ಸ್ಟೋರ್ ಮಾಡಲಿಕ್ಕೆ ಏನೋ ಮಾಡ್ತಾರಂತೆ, ಕಾಡನ್ನೆಲ್ಲ ತೆಗೆದು ಏನೋ ಹದಿನೈದು ಹದಿನಾರು ಸಾವಿರ ಮರ ಹೋಗುತ್ತಂತೆ ಆ ಜಾಗದಲ್ಲಿ. Is that required ಆಯಿತಾ? ಇದನ್ನು ರಿಕ್ವೈರ್ಡ್ ಆಗಿ ನಮಗೇನೋ ಅವಶ್ಯಕತೆ ಇದೆಯಾ? ಅಲ್ಲಿ ಏನು ಅವಶ್ಯಕತೆ ಇದೆ? ನೀವು ಆ್ಯಕ್ಚುಲಿ ನಾವು ಉತ್ತರ ಕನ್ನಡ ಜಿಲ್ಲೆಗೆ ಒಂದು ಮಲ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟಲ್ ಇಲ್ಲ ಆಯಿತಾ, ಅದನ್ನು ಕೊಡಿ, ಅದು ಒಂದು ಯೂಸ್ ಆಗಲಿ. ಸುಮ್ಮನೆ ಕಾಡನ್ನು ತೆಗೆಯೋದು ಕಾಡನ್ನು ತೆರೆಯೋದು ಅದೆಲ್ಲ ಏನಕ್ಕೆ ಅವಶ್ಯಕತೆ ಇದೆ? ನೀವು ಮಾಡಿರೋದನ್ನ ಉಳಿಸ್ಕೊಳ್ಳಿ ಫಸ್ಟ್. ನಾನು ಗೌರ್ಮೆಂಟಿಗೆ ಕೇಳೋದಿಷ್ಟೇ, ಏನು ಮಾಡಿದ್ದೀರಾ ನೀವು? ಇಲ್ಲಿ ನೋಡಿ ರೋಡ್ ಮಾಡಿದ್ದೀರಾ, ಇದನ್ನು ಸರಿಯಾಗಿ ಮೇಂಟೈನ್ ಮಾಡಿ ಫಸ್ಟು. ಜನರಿಗೆ ಯೂಸ್ ಆಗಿರೋ ಯೂಸ್ ಆಗಬೇಕು ಅಂತ ನೀವು ಅದು ಮಾಡ್ತಾ ಇದ್ದೀರಾ, ಸರಿ ಹೌದು. ಹಾಗೆ ಇದು ಯೂಸ್ ಆಗಬೇಕಂತಲೇ ಮಾಡಿರೋದಲ್ಲ. ಎಷ್ಟೋ ಲಕ್ಷ ಲಕ್ಷ ರೋಡ್ ಟ್ಯಾಕ್ಸ್ಗಳು ತಗೋತೀರಾ. ನಾರ್ಮಲಿ ಒಂದು ಬೈಕಿಗೆ ನೀವು ಸ್ವಲ್ಪ ರೋಡ್ ಟ್ಯಾಕ್ಸ್ ತಗೊಳ್ಳಲ್ಲ, ಇನ್ನು ದೊಡ್ಡ ದೊಡ್ಡ ಲಕ್ಸುರಿ ಕಾರ್ಸ್, ದೊಡ್ಡ ದೊಡ್ಡ ಏನು ಟ್ರಾನ್ಸ್ಪೋರ್ಟ್ಗಳಿದೆ ಅವಕ್ಕೆ ನೀವು ತಗೊಳ್ಳಲ್ವಾ? ನೋಡಿ, ಒಂದು ಅಷ್ಟು ನಾವು ಟ್ಯಾಕ್ಸ್ ಕಟ್ಟಿ ನಮಗೊಂದು ಒಳ್ಳೆ ರೋಡ್ ಇಲ್ಲ, ಒಳ್ಳೆ ರೋಡ್ ಅಂತಲ್ಲ, ಮ್ಯಾಕ್ಸ್ ಟು ಮ್ಯಾಕ್ಸ್ ಈ ಥರ ಆದರೂ ಇದ್ರೆ ಇದರಲ್ಲಾದರೂ ಹೋಗ್ಬೋದು. ಅಲ್ಲಲ್ಲ ಆ ಥರ ಹೊಂಡ. ನೀವು ಫಸ್ಟು ಏನಂತ ಹೇಳಿದ್ರೆ ನೀವೇನು ಮಾಡಿದ್ದೀರಾ ಅದನ್ನು ಸರಿ ಮಾಡಿ, ಸೊ ಮೇಂಟೈನ್ ಮಾಡ್ಕೊಂಡು ಹೋಗಿ. ಇಲ್ಲ ಅಂದರೆ ನೀವು ಅದನ್ನು ಮಾಡೋಕೆ ಹೋಗಬೇಡಿ. ನಿಮಗೆ ದೊಡ್ಡ ದೊಡ್ಡ ಅಷ್ಟು ದೊಡ್ಡ ಪ್ರಾಜೆಕ್ಟ್ ಅವಶ್ಯಕತೆ ಇದೆಯಾ ಕೇಳಿದ್ರೆ ನಿಜವಾಗ್ಲೂ ಇಲ್ಲ. ಅದು ನೀವು ಕಾಡನ್ನು ತೆಗೆದೇ ನೀವು ಮಾಡಬೇಕು ಅಲ್ವಾ? ನಿಮಗೆ ನಿಮ್ಮ ಗೌರ್ಮೆಂಟ್ ಏನೇ ಒಂದು ಮಾಡಬೇಕಂತ ಹೊರಟ್ರೆ ನೀವು ಕಾಡು ತೆಗಿಲಿಕ್ಕೆ ಫಾರೆಸ್ಟ್ ಅವ್ರದ್ದು ಪರ್ಮಿಷನ್ ಬರುತ್ತೆ ಮಾರ.
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ, ಇಲ್ಲಾಂದ್ರೆ ಫೋಟೋನೇ.
ನಮ್ಮ ಕಡೆ ಒಂದು ರೋಡ್ ಇದೆ, ಯಾವ ರೋಡ್ ಅಂದ್ರೆ ಕೊಲ್ಲೂರು ರೋಡ್ ಆಯಿತಾ, ಕಮಲಶಿಲೆ ಟು ಕೊಲ್ಲೂರು ರೋಡ್. ಅಲ್ಲೊಂದು ಸಣ್ಣ ರೋಡ್, ಒಂದು ರೋಡ್, ಅದರಲ್ಲಿ ಒಂದು ಬಸ್ ಹೋದರೆ ಮತ್ತೊಬ್ಬ ಕೆಳಗೆ ಹೋಗಬೇಕು, ಅದರಲ್ಲಿ ಎಷ್ಟೋ ಜನ ಬಿದ್ದಿದ್ದಾರೆ ಇಷ್ಟರೊಳಗೆ. ಆ ರೋಡ್ ಮಾಡೋಕ್ಕೆ ಫಾರೆಸ್ಟ್ ಅವರು ಅಡ್ಡ ಬರ್ತಾಯಿದಾರಂತೆ. ಒಂದು ಮರ ಹೋಗಲ್ಲ ಗಾಯ್ಸ್ ಆ ರೋಡಲ್ಲಿ, ಒಂದು ಮರ ಹೋಗಲ್ಲ, ಅದಕ್ಕೆ ಫಾರೆಸ್ಟ್ ಅವರು ಅಡ್ಡ ಬರ್ತಾಯಿದ್ದಾರೆ. ಅಲ್ಲಿ ಹಾಗಾಗುತ್ತೆ ಹೀಗಾಗುತ್ತೆ. ಇವಾಗ ಅಲ್ಲಿ ಅಷ್ಟು ಪ್ರಾಣಿಗಳಿರುವಂಥ ಜಾಗ ಶರಾವತಿ ಇದ್ರ ನಿಮಗೆ, ಸೊ ಉತ್ತರ ಕನ್ನಡ. ಸೊ ಅದನ್ನು ನೀವು ಹಾಳು ಮಾಡ್ಲಿಕ್ಕೆ ಹೊರಟಿದ್ದೀರಲ್ಲ, ಎಂಥ ಇದಿರ್ಬೋದು ನಿಮಗೆ. ಇಲ್ಲಿ ನೋಡಿ, ಇದನ್ನೆಲ್ಲ ಯಾರು ಮಾಡ್ತಾರೆ? ಸೊ ಇಲ್ಲಿ ನೋಡಿ, ವಿರೋಧ ಪಕ್ಷದವ್ರು ಕೇಳ್ತಾನೆ ಇಲ್ಲ, ನೀವು ಏನು ಬೇಕಾದರೂ ಹಾಗೆ ಮಾಡ್ಕೊಳ್ಳಿ, ಇದನ್ನೆಲ್ಲ ಕೇಳೋರು ಯಾರು? ಇಲ್ಲಿ ನಾವು ಇಲ್ಲಿ ಒಬ್ಬೊಬ್ಬರನ್ನ ಗೆಲ್ಲಿಸಿ ವಿನ್ ಮಾಡಿಸಿದ್ದೀವಲ್ಲ, ಇದನ್ನೆಲ್ಲ ಕೇಳಲಿ ಅಂತ ನಾವು ಅವ್ರನ್ನ ವಿನ್ ಮಾಡಿಸಿರೋದು ಬಿಟ್ಟರೆ ಮತ್ತು ನಮಗೆ ಡೈರೆಕ್ಟಾಗಿ ಕೇಳಲಿಕ್ಕೆ ಪುರ್ಸೊತ್ತಿಲ್ಲ. ಅದಕ್ಕೋಸ್ಕರ ನೀವೆಲ್ಲ ಮೇಯ್ನಾಗಿ ನಿಮ್ಮನ್ನು ಗೆಲ್ಲಿಸಿ ಪಂಚಾಯತಿ, ತಾಲೂಕು, ಜಿಲ್ಲಾ ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ಗೆಲ್ಲಿಸಿ ಎಮ್ ಎಲ್ ಎ ಅದೆಲ್ಲ ಮಾಡಿದ್ದೀರಲ್ಲ, ಏನಕ್ಕೆ ಮಾಡಿರೋದು ಹೇಳಿ? ನಮಗೆ ಇದನ್ನು ಕೇಳೋಕೆ ಪುರ್ಸೊತ್ತಿಲ್ಲ, ನೀವು ಕೇಳಿ ಅಂತ. ಸೊ ಪ್ರತಿಯೊಬ್ಬರು ಹೋಗಿ ಕೇಳೋಕ್ಕಾಗಲ್ಲ, ಅದಕ್ಕೆ ಒಬ್ಬರು ಮೇಯ್ನ್ ಆಗಿರಲಿ ಅಂತ ನಿಮ್ಮನ್ನು ಗೆಲ್ಸಿದ್ರೆ ನೀವೇನು ಮಾಡ್ತಾಯಿದ್ದೀರಾ? ನೀವು ಬೇರೆನೇ ವರ್ಕಲ್ಲಿ ಇದು ಬ್ಯುಸಿ ಆಗಿಬಿಟ್ಟಿದ್ದೀರಾ. ಸೊ ಇದನ್ನೆಲ್ಲ ಕೇಳಬೇಡಿ, ಡೆವಲಪ್ಮೆಂಟ್ ಬಗ್ಗೆ ಕೇಳಬೇಡಿ, ಬೇರೆದನ್ನ ಮಾಡ್ಕೊಂಡು ಹೋಗಿ. ಬೇರೆ ಏನು ಅಂತ ಹೇಳೋದು ಬೇಡ, ಗೊತ್ತಾಗುತ್ತೆ ಎಲ್ರಿಗೂ ಗೊತ್ತುಂಟು ಇವಾಗ ಏನು ಪ್ರೆಸೆಂಟಾಗಿ ಏನು ನಡೀತಾ ಇದೆ ಅಂತ.
ಅರ್ಥ ಆಯಿತು ಅನ್ಸುತ್ತೆ.
ಸೊ ಇದನ್ನೆಲ್ಲ ಯಾರು ಮಾಡ್ತಾರೆ? ಇದನ್ನೆಲ್ಲ ಯಾರು ಕೇಳ್ತಾರೆ? ನಾವು ಕೇಳಬೇಕಾ? ನಾವೇ ರೋಡ್ ಟ್ಯಾಕ್ಸ್ ಕಟ್ಟಿ ನಾವೇ ಎಲ್ಲ ಮಾಡಿ ನಾವೇ ಲಾಸ್ಟಿಗೆ ಇದನ್ನು ಕೇಳಬೇಕು ಬಂದು.
ಸೊ ಇಲ್ಲಿ ನೋಡಿ ಎಷ್ಟು ಇದಿದೆ. ಆ್ಯಕ್ಚುಲಿ ತುಂಬ ದೊಡ್ಡ pothole ಇದೆ ಆಯ್ತಾ ಗೈಸ. ಸೊ ಅದನ್ನೆಲ್ಲ ಆಲ್ಮೋಸ್ಟ್ ಇವಾಗ ಮುಚ್ಚಿರೋದು, ಏನು ಮುಚ್ಚಿರೋದು, ಕ್ರಿಷರಲ್ಲಿ ಮುಚ್ಚಿರೋದು. ಅದು ನಾಳೆ ಮತ್ತೆ ಕಿತ್ತೋಗುತ್ತೆ, ಕಿತ್ತಾಗೆ ಹೋಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬರ್ಕೊಡ್ತೀನಿ. ಸೊ ಇವಾಗ ಅಲ್ಲಿ ಒಂದು ಸ್ವಲ್ಪ ಸ್ಟ್ರೈಟ್ ರೋಡ್ ಬರುತ್ತೆ, ಬನ್ನಿ ಒಂದು ನಿಮಿಷ ಬೇರೆ ಕ್ಯಾಮರಾ ಹಾಕೊಳ್ಳೋಣ. ಸೊ ಕರೆಕ್ಟ್ ವ್ಯೂ ತೋರಿಸ್ತೀನಿ ನಿಮಗೆ. ಬನ್ನಿ ಮುಂದ್ಗಡೆ ನೋಡೋಣ. ಸೊ ಮೈನ್ ಸ್ಪಾಟು ತುಂಬ ಇದ್ದಾವೆ ಎಲ್ಲ ಆಯಿತಾ. ಸೊ ಇಲ್ಲಿ ನೋಡಿ ಈ ಥರ ಪೋರ್ಟಲ್ಗಳು. ನಾನು ಹೇಳ್ತಾ ಇರೋದು ವೀಡಿಯೋನ ಶೇರ್ ಮಾಡಿ ಅಷ್ಟೇ. ಸೊ ಯಾರಿಗೆ ಶೇರ್ ಮಾಡಿ ಅಂದರೆ ಅವ್ರಿಗೆ ಗೊತ್ತಾಗಬೇಕು ಎಲ್ಲಿ ರೋಡ್ ಆಗಿದೆ, ಅದನ್ನು ಯಾವಷ್ಟು ಬೇಗ ಸರಿ ಮಾಡೋಕ್ಕಾಗುತ್ತೋ ಅಷ್ಟು ಬೇಗ ಸರಿ ಮಾಡಲಿ. ಸೊ ಇದು ಇವಾಗ ಹೀಗಿದೆ, ಒಂದು ವಾರ ಬಿಟ್ಟರೆ ಹೀಗಿರಲ್ಲ, ಮತ್ತೆ ಪುನಃ ಅಷ್ಟು ದೊಡ್ಡ ಪೋರ್ಟಲ್ಗಳು ಸಿಗುತ್ತೆ. ಅಲ್ಲಿ ನೋಡಿ ಎದುರುಗಡೆ ಒಂದು ದೊಡ್ಡ ಟ್ಯಾಂಕರ್ ಬರ್ತಾ ಇದೆ. ಸೊ ಇದು ಏನಕ್ಕೆ ನೀವು ಇಷ್ಟು ಇಷ್ಟು ಕೇರ್ಲೆಸ್ ಆಗಿ ಮಾಡ್ತಾ ಇದೆ? ಇಲ್ಲ ಅಂತ ಅಲ್ಲ, ಆಲ್ಮೋಸ್ಟ್ ಎಲ್ಲ ಕಡೆನೂ ಇದೇ ಹಣೆ ಬರ ಆಯ್ತಾ. ರೋಡ್ ಇಲ್ಲ ರೋಡ್ ಇಲ್ಲ, ಇರೋ ರೋಡ್ ಪೂರ ಹಾಳಾಗಿದೆ, ಅದನ್ನು ಸರಿ ಅಂತೂ ಮಾಡ್ತಾನೆ. ನಾನು ನೋಡಿದಾಗ ಈ ಈ ಟೈಮಲ್ಲಿ ಒಂದು ರೋಡ್ ನೆಟ್ಟಾಗಿ ಆಗಿರೋದು ನೋಡಿಲ್ಲ ನಾನು. ಈ ಥರ ವರ್ಸ್ಟ್ ಮೇಂಟೆನೆನ್ಸ್ ನಾನು ಏನು ಹೇಳೋಣ. ಹಾಂ, so max to max share ಮಾಡಿ ಗೈಸ್. ಇಲ್ಲಿ ನೋಡಿ ಇದನ್ನೆಲ್ಲ ಓಲ್ದೆಲ್ಲ ನಿಮ್ಗೆ ಪೋರ್ಟಲ್ಗಳು ತೋರ್ತಾ ಇದ್ದಾವಲ್ಲ ಇಲ್ಲಿ ಸೈಡಲ್ಲಿ. ಸೊ ಅದೆಲ್ಲ ಆ್ಯಕ್ಚುಲಿ ಲಾರಿಗಳು ಅಲ್ಲಿಂದ ಬಂದಿರೋದು, ಇಲ್ಲಿ ಅದಷ್ಟು ದೊಡ್ಡ pothole ಆದಾಗ ಅಲ್ಲಿಂದ ಬಂದಿರೋದು, ಅದು ಇವಾಗ ಅಲ್ಲೂ ಅಷ್ಟೇ ದೊಡ್ಡ ಆಗ್ಬಿಟ್ಟಿದೆ. ಈ ವಿಡಿಯೋನ ಆದಷ್ಟು ಮ್ಯಾಕ್ಸ್ ಟು ಮ್ಯಾಕ್ಸ್ ಶೇರ್ ಮಾಡಿ, ಎಲ್ರಿಗೂ ಗೊತ್ತಾಗಲಿ. ನೋಡಿ ಈ ಥರ ವ್ಯವಸ್ಥೆ ಇದೆಯಲ್ಲ, ಇದೊಂದು ಸರಿ ಆಗಲಿ ಫಸ್ಟು. ಈ ರೋಡ್ ಒಂದು ಸರಿ ಆದರೆ ಆಲ್ಮೋಸ್ಟ್ ನನಗಂತ ಅಲ್ಲ, ನಮ್ಮೂರು ನಾನು ಈ ರೋಡಲ್ಲಿ ಓಡಾಡೋದೇ ಇಲ್ಲ, ಕಮ್ಮಿ ಆಯಿತಾ. ಸೊ ಯಾರು ದೊಡ್ಡ ದೊಡ್ಡ ಗಾಡಿಗಳು ತಗೊಬರ್ತಾರೆ, ಟ್ರಾವೆಲರ್ಸು ಒನ್ ಟು ಒನ್ ಪ್ಲೇಸಿಂದ ಮತ್ತೊಂದು ಪ್ಲೇಸ್ಗೆ ಮೂವ್ ಆನ್ ಆಗ್ತಾ ಇರ್ತಾರೆ ಎನಿ ಟೈಮು. ಸೊ ಅವ್ರಿಗೆಲ್ಲ ತುಂಬ ಯೂಸ್ ಆಗುತ್ತೆ ಇದು. ನೋಡಿ ಇಲ್ಲಿಂದ kundapura ಟು ಬೆಂಗಳೂರು ಹೋಗೋ ರೂಟ್ ಇದೆ, ಇದಲ್ಲೇ ಹೋಗ್ಬೇಕು ಗಾಡಿ. ಸೊ ಇದು ಬಿಟ್ಟರೆ kundapura. ಸೊ ಅಲ್ಲೂ ಅದೇ ಹಣೆ ಬಾರ, ಎಲ್ಲ ರೋಡು ಅದೇ ಹಣೆ ಬಾರ. ಸೊ ನೀವು ಯಾವಾಗ ರೆಡಿ ಮಾಡ್ತೀರಾ ಅಷ್ಟು ಬೇಗ ನಮಗೂ ಒಳ್ಳೆಯದು. ಸೊ ವೀಡಿಯೋನ ಶೇರ್ ಮಾಡಿ. ಇಷ್ಟು ನಾನು ಇದ್ರ ಬಗ್ಗೆನೇ ಒಂದು ಸಣ್ಣ ವೀಡಿಯೋ ಮಾಡೋಕ್ಕಂತ ಬಂದಿರೋದು ಅಷ್ಟೇ, ಬಿಟ್ಟರೆ ನನಗೇನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಶೇರ್ ಮಾಡಿ ಅಂತ ಮಾತ್ರ ಹೇಳ್ತೀನಿ ಅಷ್ಟೇ. ಸೊ ಮತ್ತೇನಿಲ್ಲ, ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.